ವೇಮಗಲ್ ಇವತ್ತು ಕೋಲಾರ ತಾಲೂಕು ಬಹಳ ದೊಡ್ಡದಿದೆ. ಇದು ನಿಮಗೆ ಮನವಿ, ನೀವು ನೀವು ಹೆಚ್ಚಿನ ಆಸಕ್ತಿಯನ್ನು ತಾವು ಕೂಡ ತಗೋಬೇಕಾಗತ್ತೆ. ನಜೀರ್ ಅವರು ಈಗ ಕೋಲಾರ ತಾಲೂಕಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಏಳು ರೆವಿನ್ಯೂ ಹೋಬಳಿಗಳಿದ್ದಾವೆ ಇದನ್ನು ಕೂಡ. ಮತ್ತೆ ಅತಿ ಹೆಚ್ಚು ಜನಸಂಖ್ಯೆ ಕೂಡ ಇವತ್ತು ಸ್ವಲ್ಪ ಹೆಚ್ಚು ಕಡಿಮೆ ಎರಡ್ ಸಾವಿರದ ಹನ್ನೊಂದರಲ್ಲಿ ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರ ಏನೋ ಇತ್ತು. ಇವತ್ತದು ನೀವು ಹದಿನೈದು ಇಪ್ಪತ್ತು ಪರ್ಸೆಂಟ್ ಅನ್ನು ಆಡ್ ಮಾಡ್ಕೊಂಡ್ರು ಕೂಡ ಕೇಂದ್ರ ಸರ್ಕಾರ ಈಗಾಗಲೇ ಸೆನ್ಸಸ್ ಮಾಡಬೇಕಾಗಿತ್ತು. ಈ ವಿಳಂಬ ನೀತಿ ಕೂಡ ಸರಿಯಾದಾಗೋದಿಲ್ಲ. ಸೆನ್ಸಸ್ ಅನ್ನು ಹತ್ತು ವರ್ಷಗಳಿಗೊಮ್ಮೆ ಆಗಾಗ ಮಾಡ್ತಿರ್ಬೇಕಾಗತ್ತೆ ಕೇಂದ್ರ ಸರ್ಕಾರದ ಜವಾಬ್ದಾರಿ. ಸ್ವಲ್ಪ ಹೆಚ್ಚು ಕಡಿಮೆ ಈ ತಾಲೂಕಿನ ಜನಸಂಖ್ಯೆ ಐದೂವರೆ ಲಕ್ಷ ಆಗಿರ್ಬೋದು ಅಂತ ಕಾಣುತ್ತೆ. ಹಾಗಾಗಿ ಬಹಳ ಕಾಲದ ಬೇಡಿಕೆ ಇದೆ. ವೇಮಗಲ್ ಬಹಳ ದೊಡ್ಡ ಹೋಬಳಿ ಕೂಡ ಇರೋದ್ರಿಂದ ಕ್ಯಾಲೂರನ್ನ ಒಂದು ಹೋಬಳಿ ಕೇಂದ್ರವನ್ನಾಗಿ ಮಾಡಿ ನರಸಾಪುರ, ವೇಮಗಲ್ಲು, ಸುಗಟೂರು ಇವೆಲ್ಲವನ್ನು ಸೇರಿಸಿ ಒಂದು ತಾಲೂಕನ್ನ ಮಾಡೋದಕ್ಕೆ ಅವಕಾಶಗಳಿದ್ದಾವೆ. ಇದನ್ನು ಕೂಡ ನಾವು ಹೇಳಿದ್ದೇವೆ, ತಾವು ಕೂಡ ಸಂಬಂಧಪಟ್ಟವರ ಗಮನಕ್ಕೆ ತಂದಿದೆ. ಅದನ್ನ ನಮ್ಮ ನರಸಾಪುರ ವೇಮಗಲ್ ಮಧ್ಯೆ ಎಲ್ಲಾದ್ರೂ ಸಾಕಷ್ಟು ಒಂದು ಜಾಗವನ್ನು ರಿಸರ್ವ್ ಮಾಡಿ, ಹಾಗೆ ಅವರು ಕೃಷ್ಣ ಬೈರೇಗೌಡ ಇದ್ದಾರೆ, ಕಂದಾಯ ಸಚಿವರಾಗಿದ್ದಾರೆ, ಅವ್ರಿಗೂ ಕೂಡ ಜವಾಬ್ದಾರಿ ಇದೆ. ಈ ಕ್ಷೇತ್ರದಿಂದ ಅವರು ಕೂಡ ನಾಯಕರಾಗಿದ್ದು ಅಲ್ವಾ. ಇದೊಂದು ಅವಕಾಶ ಅವ್ರ ಮುಂದೆ ಬಂದಿದೆ. ಈ ಅವಕಾಶವನ್ನು ಅವರು ಕೂಡ ಉಪಯೋಗ ಮಾಡಿಕೊಡ್ಬೇಕಾಗತ್ತೆ. ಮತ್ತೆ ಅವ್ರ ತಂದೆಯವರನ್ನು ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಈ ರಾಜ್ಯಕ್ಕೆ ಪರಿಚಯವನ್ನು ಮಾಡಿಕೊಟ್ಟಂತದ್ದು ವೇಮಗಲ್, ವೇಮಗಲ್ ಕ್ಷೇತ್ರ. ಹಾಗಾಗಿ ಇದನ್ನು ಕೂಡ ಅವರು ಕೂಡ ಗಮನದಲ್ಲಿ ಇಟ್ಕೊಂಡು ಈ ಜವಾಬ್ದಾರಿಯನ್ನು ಅವರು ತೆಗೆದುಕೊಳ್ಬೇಕಾಗತ್ತೆ. ಒಂದು ವಿಶೇಷವಾದಂಥ ಪ್ರಕರಣ ಅಂತ ಹೇಳಿ ಅವರು ಗಮನಿಸಬೇಕಾಗತ್ತೆ. ಸರ್ಕಾರದಲ್ಲಿ ಇರುತ್ತೆ ಹಣಕಾಸಿನ ತಾಪತ್ರಗಳು ಹಲವಾರು ಇರುತ್ತೆ, ಆದ್ರೆ ಕೆಲವುಗಳಿಗೆ ಎಕ್ಸೆಂಪ್ಟ್ ಮಾಡಲಿಕ್ಕೆ ವಿಶೇಷವಾಗಿ ಅದನ್ನ ಕ್ರಮವನ್ನ ಕೈಗೊಳ್ಳಲಿಕ್ಕೆ ಅದು ಅವಕಾಶಗಳಿದ್ದಾವೆ. ಅವ್ರಿಗೂ ಕೂಡ ತಿಳಿಸಿದ್ದೇವೆ, ಅವ್ರಿಗೂ ಕೂಡ ಒಂದು ಪತ್ರವನ್ನ ನಾವು ಮಾಡಿದ್ದೇವೆ. ಮತ್ತೆ ವೆಂಕಟೇಶ್ ಅವ್ರಿಗೂ ಕೂಡ ನಾನು ಎರಡು ಮೂರು ಸರಿ ತಿಳಿಸಿದ್ದೇನೆ. ಆಡಳಿತಾಧಿಕಾರಿಗಳು ಅವರು ಚುರುಕಾಗಿ ಕೆಲಸ ಮಾಡ್ತಿದ್ದಾರೆ, ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು. ಯಾಕಂದ್ರೆ ಜನಪ್ರತಿನಿಧಿಗಳು ಇಲ್ಲದೆ ಇದ್ರೂ ಕೂಡ ಗ್ರಾಮಾಂತರ ಪ್ರದೇಶದಲ್ಲಿ ಯಾವುದು ಕೊರತೆ ಆಗಬಾರ್ದು. ಕುರುಗಲ್ ಭಾಗದಲ್ಲೂ ಕೊರತೆ ಆಗಬಾರ್ದು, ವೇಮಗಲ್ ಗ್ರಾಮ ಪಂಚಾಯತಿಗೂ ಕೂಡ ಕೊರತೆ ಆಗಬಾರ್ದು. ಆ ಭಾಗದ ಹೆಚ್ಚಿನ ಹಳ್ಳಿಗಳಿಗೂ ಕೂಡ ಆದ್ಯತೆಯನ್ನು ಕೊಡಬೇಕಾಗತ್ತೆ. ಇಪ್ಪತ್ತು ಹಳ್ಳಿಗಳು ಸೇರಿರುವಂತದ್ದು. ಉದ್ದೇಶ ಏನು ಅಂತ ಹೇಳಿದ್ರೆ, ಬೆಂಗಳೂರು ನಗರದ ಸುತ್ತಮುತ್ತ ಪಟ್ಟಣಗಳು ಆದ್ರೆ ಬೆಂಗಳೂರು ನಗರದ ಮೇಲೆ ಒತ್ತಡ ಕಡಿಮೆ ಆಗುತ್ತೆ. ಹಾಗಾಗಿ ಇವತ್ತಿನ ಅವಶ್ಯಕತೆ ಏನಪ್ಪಾ ಅಂದ್ರೆ, ಬೆಂಗಳೂರಿನ ಮೇಲೆ ಒತ್ತಡ ಕಡಿಮೆ ಮಾಡಬೇಕು ಅಂತ ಹೇಳಿದ್ರೆ ಹಲವಾರು ಪಟ್ಟಣಗಳಿಗೆ ಆದ್ಯತೆಯನ್ನು ಕೊಡಬೇಕು. ಅದು ಕೋಲಾರ ಇರ್ಬೋದು, ಚಿಕ್ಕಬಳ್ಳಾಪುರ ಇರ್ಬೋದು, ದೇವನಹಳ್ಳಿ, ಹೊಸಕೋಟೆ, ವೇಮಗಲ್ಲು, ಕೋಲಾರ, ನರಸಾಪುರ ಇಂಥದಕ್ಕೆ ಆದ್ಯತೆಯನ್ನ ಕೊಟ್ರೆ ಬೆಂಗಳೂರಿಗೆ ಬಹಳ ಕಷ್ಟ. ಈಗ ಎಲ್ಲಿ ಇಲ್ಲಿ ಹೋಗ್ತಾ ಇದ್ದಂಗೆನೆ ನಮ್ಮ ಒಳಗಡೆ ಹೋಗೋದು ಏನಕ್ಕಪ್ಪ ಬಂದ್ವಿ ಬೆಂಗಳೂರಿಗೆ ಅಂತ ಅನ್ಸುತ್ತೆ. ಅದೇನಾದ್ರೂ ಮತ್ತೆ ಮೆಟ್ರೋ ಏನಾದ್ರೂ ಎಕ್ಸ್ಟೆಂಡ್ ಆದ್ರೆ ಏನಾದ್ರೂ ನಮ್ಮ ಪರಿಸ್ಥಿತಿಗಳು ಸುಧಾರಣೆ ಆಗ್ಬೋದು. ಆ ದೃಷ್ಟಿಯಿಂದ ಇವತ್ತು ನಮ್ಮ ವೇಮಗಲ್ ನರಸಾಪುರ ಕೈಗಾರಿಕೆಗಳಾಗಿರುವಂತಹ ಹಿನ್ನೆಲೆಯಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಇನ್ನೊಂದು ಹತ್ತು ಹದಿನೈದು ವರ್ಷದ ನಂತರ ನಾನು ಹೊಸೂರು ನೋಡಿದ್ದೇನೆ. ಅಲ್ಲಿ ನಮ್ಮ ಅಕ್ಕ ಅವರು ಮದುವೆ ಆಗಿದ್ದಾರೆ ಬಾಗ್ಲೂರಿನಲ್ಲಿ. ಅರವತ್ತೈದನೇ ಎಪ್ಪತ್ತನೇ ಇಸ್ವಿದಲ್ಲಿ ಅದೊಂದು ಸಣ್ಣ ಸಾಮಾನ್ಯವಾದಂತ ಒಂದು ಗ್ರಾಮ ಪಂಚಾಯತಿ ಆಗಿತ್ತು ಮಂಜುನಾಥ್ ಅವರು. ಇವತ್ತು ದೊಡ್ಡ ಕಾರ್ಪೊರೇಷನ್ ಆಗೋಗಿದೆ ಹೊಸೂರು.
ಬೆಂಗಳೂರಿನ ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಅನ್ನು ಕೂಡ ಬಳಸಿಕೊಂಡು ಇವತ್ತು ಕಾರ್ಪೊರೇಷನ್ ಆಗಿದೆ. ಹಾಗೇನೆ ವೇಮ ಕೋಲಾರ ಭಾಗದ ವೇಮಗಲ್ಲು ನರಸಾಪುರ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಳವಣಿಗೆ ಆಗೋದಕ್ಕೆ ಅವಕಾಶಗಳಾಗಿದ್ದಾವೆ. ಹಾಗಾಗಿ ವ್ಯಾಪಾರ ವ್ಯವಹಾರಗಳನ್ನ ಹೊರಗಿನವರೇ ಮಾಡುವಂಥದ್ದಲ್ಲ, ಸ್ಥಳೀಯರು ನೀವೊಂದ್ ಸ್ವಲ್ಪ ನಮ್ಮ ಯುವಕರ ಆಸಕ್ತಿಯನ್ನ ತಗೊಳ್ಬೇಕು. ಇದನ್ನು ವ್ಯಾಪಾರ ವ್ಯವಹಾರ ಅಲ್ಲಿ ಕರ್ನಾಟಕದ ಜನರು ಮುಂದೆ ಬರಬೇಕು. ಹೆಚ್ಚಿನ ಪ್ರಮಾಣದಲ್ಲಿ ನೀವು ಕೂಡ ಅದನ್ನ ಆಸಕ್ತಿ ತಗೊಂಡು ಬೇಕಾದಷ್ಟು ಅವಕಾಶಗಳಿದ್ದಾವೆ. ಯಾರು ಕೂಡ ಸ್ವಂತ ಹಣ ಹಾಕಿ ಯಾರು ಮಾಡೋದಿಲ್ಲ. ಲೋನ್ಗಳನ್ನ ತಗೊಳ್ಬೇಕು, ನಾವು ಒಂದು ಹತ್ತು ಪರ್ಸೆಂಟ್ ಹಾಕೊಳ್ಬೇಕು, ಏನೆಲ್ಲ ಮಾಡ್ಲಿಕ್ಕೆ ವಿಪುಲವಾದಂತ ಅವಕಾಶಗಳಿದ್ದಾವೆ. ನರಸಾಪುರ, ವೇಮಗಲ್ಲು ಈ ಭಾಗದಲ್ಲೆಲ್ಲನೂ ಕೂಡ ಅದನ್ನು ಈ ಭಾಗದ ಜನರು ಉಪಯೋಗ ಮಾಡ್ಕೊಳ್ಬೇಕು. ಭವಿಷ್ಯದಲ್ಲಿ ಇದೊಂದು ಒಳ್ಳೆ ಪಟ್ಟಣ ಆಗುವಂತ ರೀತಿಯಲ್ಲಿ ಇದಕ್ಕೆ ಈಗೆಲ್ಲ ಬಜೆಟ್ ಅನ್ನ ಪ್ರೆಸೆಂಟ್ ಮಾಡೋ ಟೈಮ್ನಲ್ಲಿ ಶಾಸಕರು, ವಿಧಾನ ಪರಿಷತ್ತಿನ ಸದಸ್ಯರುಗಳ ಸಹಕಾರವನ್ನು ನೀವು ಪಡ್ಕೊಂಡು, ನಜೀರ್ ಅವರು ಹೇಗಿದ್ರು ಈಗ ಮುಖ್ಯಮಂತ್ರಿಗಳ ಕಚೇರಿನಲ್ಲೇ ಇರ್ತಾರೆ ಅವರು. ಹಾಗಾಗಿ ಏನೆಲ್ಲ ಬಜೆಟ್ ಮುಂಚೆನೆ ಈಗೇನ ಫೆಬ್ರವರಿ ಹದಿನಾರಕ್ಕೆ ನೀವು ಬಜೆಟ್ ಅನ್ನ ಮಂಡಿಸುವಂತ ಒಂದು ಸಂದರ್ಭದಲ್ಲಿ ಈಗ ನೀವು ಜಾರಿಗೆ ತರ್ತಾ ಇರುವಂತದ್ದು ಹೋದ ವರ್ಷದ ಕಾರ್ಯಕ್ರಮಗಳು. ಜೈ ಕೂಡ ಇಲ್ಲ, ಪಾಪ ಕಷ್ಟ ಆಗುತ್ತೆ ಅವ್ರಿಗೆ, ಯಾರಿಗೆ ಅಡ್ಮಿನಿಸ್ಟ್ರೇಟರ್ಗೆ ಒಬ್ಬ ಜೈ ಇಲ್ದಿದ್ರೆ ಅವ್ರು ಹೇಗೆ ಕೆಲಸ ಮಾಡೋದು ಹೇಳಿ? ಬರೀ ಹಣ ವಸೂಲಿ ಮಾಡೋದಾಗುತ್ತೆ, ಜನರ ಸಿಟ್ಟು ಗುರಿ ಆಗ್ತೀರಿ. ಬರೀ ನಾವು ಟೌನ್ ಪಂಚಾಯತ್ ಮಾಡಿ ಪ್ರಾಪರ್ಟಿ ಟ್ಯಾಕ್ಸ್ ವಸೂಲಿ ಮಾಡ್ಕೊಂಡಿರಕ್ಕಾಗೋದಿಲ್ಲ. ಅಭಿವೃದ್ಧಿ ಕೆಲಸಗಳನ್ನ ಮಾಡಬೇಕಾದ್ರೆ ನಿಮಗೊಬ್ಬ ಜೈ ಅವಶ್ಯಕತೆ ಇದೆ. ಅದನ್ನ ಕೂಡಲೇ ತಾವು ಸಂಬಂಧಪಟ್ಟಂತವರಿಗೆ ನಾನು ಕೂಡ ಹೇಳಿದೆ ಅವರಿಗೆ. ಯಾಕಂತಂದ್ರೆ ನಾನು ತಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸದಲ್ಲಿ, ಯಾಕಂದ್ರೆ ನೂರು ವರ್ಷದಿಂದ ನಾವು ಅಭಿವೃದ್ಧಿ ಕೆಲಸಗಳ ಆ ಕುಟುಂಬದಿಂದ ಬಂದಿದ್ದೇನೆ. ಆ ಅಭಿವೃದ್ಧಿ ಹೊಣೆಗಾರಿಕೆ ಅಧಿಕಾರ ಇರ್ಲಿ ಇಲ್ಲದೆ ಹೋಗ್ಲಿ, ಅಭಿವೃದ್ಧಿ ಕೆಲಸಗಳಲ್ಲೇ ನಾವು ನಮ್ಮನ್ನ ತೊಡಗಿಸ್ಕೊಳ್ತೇವೆ. ಇನ್ನು ಟ್ರಾನ್ಸ್ಫರ್ಸು, ನಾಮಿನೇಷನ್ಸ್ ಅದನ್ನೆಲ್ಲ ತಾವು ಸಂಬಂಧಪಟ್ಟಂತ ಜನರ ಜೊತೆಗೆ ತಾವು ಮಾಡ್ಕೊಂಡು ಹೋಗ್ಬೋದು, ಅಲ್ಲಿ ನಮ್ಮ ಹಸ್ತಕ್ಷೇಪ ಇರೋದಿಲ್ಲ. ಆದ್ರೆ ಅಭಿವೃದ್ಧಿಯ ವಿಷಯಗಳಲ್ಲಿ ಖಂಡಿತವಾಗ್ಲೂ ಕೂಡ ಸಂಬಂಧಪಟ್ಟವರಿಗೆ ಮಾತಾಡ್ತಿರ್ತೇವೆ, ಪತ್ರ ಬರೀತಿರ್ತೇವೆ, ಹೇಳ್ತಿರ್ತೇವೆ. ಇದು ನಮ್ಮ ಸಾಮಾಜಿಕವಾದಂತ ಒಂದು ರಾಜಕೀಯವಾದಂತ ಹೊಣೆಗಾರಿಕೆ ಅಂತ ಹೇಳಿ ನಾವು ಭಾವಿಸ್ಕೊಂಡಿದ್ದೇವೆ. ಹೀಗಾಗಿ ಯಾಕಂತ ಹೇಳಿದ್ರೆ ಇದು ನಮ್ಮ ತಂದೆಯವರಿಂದ ಬಂದಿರುವಂತ ಒಂದು ಜವಾಬ್ದಾರಿ. ಇದು ಬಹಳ ದೊಡ್ಡ ಪ್ರಮಾಣದಲ್ಲಿ ಅವರು ತಮ್ಮ ಜೀವಿತದ ಅವಧಿನಲ್ಲಿ ಅಭಿವೃದ್ಧಿ ಕೆಲಸಗಳನ್ನ ಹೇಗೆ ಕ್ಷೇತ್ರದಲ್ಲಿ ಬೈರೇಗೌಡರು ಮಾಡ್ಕೊಂಡು ಬಂದ್ರು, ಹಾಗೆ ಗ್ರಾಮ ಪಂಚಾಯತಿ ಅವರು ಹಾಗೆ ಅಭಿವೃದ್ಧಿಗಳನ್ನ ಮಾಡ್ಕೊಂಡು ಬಂದಂಥವ್ರು. ಹಾಗಾಗಿ ಇದಕ್ಕೆಲ್ಲ ಏನೆಲ್ಲ ಅವಶ್ಯಕತೆಗಳಿದ್ದಾವೆ. ಆಮೇಲೆ ಮನೆಗಳನ್ನ ಸ್ಲಮ್ ಡೆವಲಪ್ಮೆಂಟ್ ಬೋರ್ಡ್ ಅಲ್ಲಿ ಉಪಯೋಗ ಮಾಡ್ಕೊಳ್ಳೋಕೆ ಅವಕಾಶಗಳಿದ್ದಾವೆ, ಅದನ್ನು ಕೂಡ ಮಾಡುವಂಥದ್ದು. ಮತ್ತು ಕೈಗಾರಿಕಾ ಕೇಂದ್ರ ಈಗ ಎರಡು ಕೇಂದ್ರ ಆಗಿದ್ದಾವೆ, ಈಗ ಎರಡು ಫೇಸ್ ಮುಗ್ದಿದ್ದಾವೆ. ಅಲ್ಲಿ ಕೂಡ ಇನ್ನು ಕೆಲಸ ಕಾರ್ಯಗಳು ಪ್ರಾರಂಭ ಆಗ್ಬೇಕಾಗತ್ತೆ. ಅಲ್ಲಿ ನಿಮ್ಮಲ್ಲಿ ಮನವಿ ಏನು ಅಂತ ಹೇಳಿದ್ರೆ, ಈ ಉದ್ಯೋಗಗಳನ್ನ, ಈ ಕಾಂಟ್ರಾಕ್ಟ್ ಕೆಲಸಗಳನ್ನ ಸ್ಥಳೀಯರಿಗೆ ಕೊಡಿಸಿ ದಯಮಾಡಿ. ಯಾಕಂತ ಹೇಳಿದ್ರೆ ಅವರು ಕೂಡ ಚೆನ್ನಾಗಾಗ್ಲಿ. ಎಲ್ಲೋ ಈಗ ಬೇರೆಯವರಿಗೆ ದೊಡ್ಡ ದೊಡ್ಡವರಿಗೆ ದೊಡ್ಡ ದೊಡ್ಡ ಅವಕಾಶಗಳಿರ್ತವೆ. ಇಲ್ಲಿ ಸ್ಥಳೀಯವಾಗಿ ಆಯಾ ಗ್ರಾಮ ಪಂಚಾಯತಿಗಳಲ್ಲಿ ಅಲ್ಲಲ್ಲೇ ಕೆಲಸ ಮಾಡುವಂಥವ್ರಿಗೆ ಬೇಕಾದಷ್ಟು ಜನರು ತಯಾರಾಗಿದ್ದಾರೆ. ಹಾಗಾಗಿ ಆದ್ಯತೆ ಏನು ಅಂತ ಹೇಳಿದ್ರೆ ಅವ್ರಿಗೊಂದು ಜವಾಬ್ದಾರಿ ಇರುತ್ತೆ. ಏನಾದ್ರು ಸಮಸ್ಯೆಗಳಿದ್ರೆ ಅವರು ಕೂಡ ಸಂಬಂಧಪಟ್ಟಂತ ಜನರ ಜೊತೆಗೆ ಮಾತಾಡ್ಕೊಳ್ತಾರೆ, ಬಗೆಹರಿಸ್ಕೊಳ್ತಾರೆ. ಹಾಗಾಗಿ ನಾನು ಇವ್ರಿಗೆ ಕೊಡಿ ಅಂತ ಹೇಳೋದಿಲ್ಲ.
ಆದರೆ ಯಾರ್ಯಾರು ಸ್ಥಳೀಯ ಮಟ್ಟದಲ್ಲಿ ಜವಾಬ್ದಾರಿ, ಕ್ವಾಲಿಟಿನಲ್ಲಿ ಕಾಂಪ್ರಮೈಸ್ ಬೇಡ, ಗುಣಮಟ್ಟದಲ್ಲಿ ಕಾಂಪ್ರಮೈಸ್ ಮಾಡೋದು ಬೇಡ. ಅವಶ್ಯಕತೆಗಳೇನಿದ್ದಾವೆ ಎಲ್ಲ ಇಡೀ ಕ್ಷೇತ್ರದಲ್ಲಿ ಒಂದು ಸ್ಥಳೀಯ ಸ್ಥಳೀಯರಿಗೆ ಆದ್ಯತೆಯನ್ನು ಕೊಡುವಂಥದ್ದು ಬಹಳ ದೊಡ್ಡ ಪ್ರಮಾಣದಲ್ಲಿ ಏನಾದರೂ ಅದು ಮಾಡೋಕ್ಕಾಗದೇ ಇರುವಂಥ ಸಂದರ್ಭದಲ್ಲಿ ಅದಕ್ಕೆ ನ್ಯಾಷನಲ್ ಲೆವೆಲಲ್ಲಿ ಇರುವಂಥವ್ರು, ಇಂಟರ್ನ್ಯಾಷನಲ್ ಇರುವಂಥವ್ರು ಈಗ ಸಿಕ್ಸ್ ಲೇನು, ಹತ್ತು ಲೇನು ಇವೆಲ್ಲ ಮಾಡ್ತಾರೆ. ಅದನ್ನು ಸ್ವಲ್ಪ ಮಟ್ಟಿಗೆ ಸಾಧ್ಯ ಆಗದೆ ಹೋಗ್ಬೋದು, ನಮ್ಮವ್ರು ಇನ್ನೂ ಆ ಹಂತಕ್ಕೆ ತಯಾರಾಗದೆ ಹೋಗದೆ ಇರ್ಬೋದು. ಆದರೆ ಚರಂಡಿ ಮಾಡ್ತಕ್ಕಂಥದ್ದು, ರಸ್ತೆ ಮಾಡ್ತಕ್ಕಂಥದ್ದು ನಮ್ಮ ಕೋಲಾರ ಜಿಲ್ಲೆನಲ್ಲೇ, ಕೋಲಾರ ತಾಲೂಕಿನಲ್ಲೇ ಬಹಳ ಎಫಿಷಿಯಂಟ್ ಕಾಂಟ್ರಾಕ್ಟರ್ಸ್ ಇದ್ದಾರೆ. ಹಾಗಾಗಿ ಅವರನ್ನು ಹೊರತುಪಡಿಸಿ ಬೇರೆ ಯಾರನ್ನು ಕೂಡ ಉತ್ತೇಜನ ಕೊಡುವಂಥದ್ದು ಸರಿಯಾದಲ್ಲ ಅನ್ನುವಂಥದ್ದು ನನ್ನ ಒಂದು ಸಲಹೆ ಇದೆ. ಇದನ್ನ ಗಮನದಲ್ಲಿ ಇಟ್ಕೊಂಡು ಮುಂದಿನ ದಿವಸಗಳಲ್ಲೂ ಕೂಡ ಪ್ರಯತ್ನಗಳು ಕೂಡ ಆಗಲಿ. ತಾವೆಲ್ಲ ಕೂಡ ಸಕ್ರಿಯವಾಗಿ ಕೆಲಸಗಳನ್ನ ಮಾಡ್ತಾ ಬಂದಿದ್ದೀರಿ. ನಮ್ಮ ಧ್ವನಿ ಯಾವಾಗಲೂ ಕೂಡ ಜನರ ಪರವಾಗಿರಲಿ, ನಮ್ಮ ಪ್ರಯತ್ನಗಳು ಯಾವಾಗಲೂ ಕೂಡ ಎಲ್ಲ ವರ್ಗದ ಜನರನ್ನು ಕೂಡ ಗಮನದಲ್ಲಿ ಇಟ್ಕೊಂಡು ಅಭಿವೃದ್ಧಿಯ ಪರವಾಗಿರಲಿ.